ಅವ್ರು ಹೇಳ್ತಾ ಇದ್ರು ಮಷೀನ್ ಅಲ್ಲಿ ಏನೋ ಇಲ್ಲ, ಹಾಗಾಗಿ ಈ ಕಿಚನ್ ಅಲ್ಲೂ ಕೂಡ ಕರೀತಾರೆ. ಹಂಗಾಗಿ ಇವಾಗ ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರೆಲ್ಲ ರುಕ್ಮಿಣಿ ದೇವಸ್ಥಾನ ತುಂಬಾ ಚಂದ ಅಲಂಕಾರ. ಹಲೋ ಸ್ನೇಹಿತರೆ, welcome back to my channel. ಶುಕ್ರವಾರ ಸಂಜೆ ಮೇಲೆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ಆನ್ಲೈನ್ ಅಲ್ಲಿ ಒಂದು ಏನೋ ಆರ್ಡರ್ ಹಾಕಿದ್ದೆ ಆಯ್ತಾ, ಅದು ಒರಿಜಿನಲ್ ಡೂಪ್ಲಿಕೇಟ್ ಅಂತ ತಿಳ್ಕೊಳ್ಬೇಕಿತ್ತು. ನನ್ಗೆ ಅದ್ರ ಬಗ್ಗೆ ಅಷ್ಟು ಸರಿಯಾಗಿ ಗೊತ್ತಾಗಿಲ್ಲ, ಹಾಗಾಗಿ ನಾನು ಈ ವಿಡಿಯೋನಲ್ಲಿ ಮತ್ತೆ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ಗ್ರೈಂಡರ್ ಕಲ್ಲನ್ನ ರಿಪೇರಿ ಕೊಟ್ಟಿದ್ವಿ ಅಲ್ವಾ, ರಿಪೇರಿ ಮಾಡ್ಕೊಟ್ಟಿದ್ರು. ಆ ಶುಕ್ರವಾರ ಸಂಜೆ ಕೊಟ್ಟಿದ್ರು, ಏಳ್ ಗಂಟೆ ಸುಮಾರು ಕೊಟ್ಟಿದ್ರು. ತುಂಬಾ ಆಯಿಲ್ ಆಗಿತ್ತು ಕಲ್ಲೆಲ್ಲಾನು, ಆ ತೊಳೆಯೋದಕ್ಕೆ ನನ್ಗೆ ಸುಮಾರು ಟೈಮ್ ಹಿಡೀತು ಆಯ್ತಾ. ಅವ್ರು ಹೇಳ್ತಾ ಇದ್ರು ಮಷೀನ್ ಅಲ್ಲಿ ಏನೋ ಹಾಕ್ಬೇಕು, ಅದು ಬುಷ್ ಹೋಗಿತ್ತಲ್ವಾ ಹಾಕ್ಬೇಕು ಅಂತ ಹೇಳ್ತಾ ಇದ್ರು. ಸಿಕ್ಸ್ ಫಿಫ್ಟಿ ರುಪೀಸ್ ಏನೋ ತಗೊಂಡ್ರು, ಆದ್ರೆ ಗ್ರೈಂಡರ್ ಕಲ್ಲನ್ನ ಮಾತ್ರ ನೀಟಾಗಿ ರೆಡಿ ಮಾಡ್ಕೊಟ್ಟಿದ್ರು. ಅಮ್ ಬೇಗ ಅಂದ್ರೆ ರುಬ್ಬೋದಕ್ ಆಗ್ತಾ ಇರ್ಲಿಲ್ಲ ಇತ್ತೀಚೆಗೆ, ಅದು ಲೂಸ್ ಆಗಿತ್ತು ಅಂತ ಕಾಣಿಸುತ್ತೆ, ಹಾಗೆ ಕಟ್ಟಾಗಿ ಹೋಯ್ತಲ್ವಾ. ನೀಟಾಗಿ ರೆಡಿ ಮಾಡ್ಕೊಟ್ಟಿದ್ರು. ನನ್ ಕಲ್ಲೆಲ್ಲ ತೊಳ್ದು ಇವಾಗ ಗ್ರೈಂಡರ್ಗೆ ಫಿಕ್ಸ್ ಮಾಡಿದೀನಿ. ಇನ್ನೊಮ್ಮೆ ಗ್ರೈಂಡರ್ ಎಲ್ಲ ತೊಳ್ದು ನಾನು ಅಕ್ಕಿ ಹಿಟ್ಟನ್ನ ರುಬ್ಬೋಣ ಅಂತ. ನಾನ್ ಸಾಮಾನ್ಯವಾಗಿ ದೋಸೆ ಹಿಟ್ಟನ್ನು ಕೂಡ ಗ್ರೈಂಡರ್ ಅಲ್ಲಿ ರುಬ್ಕೊಳ್ತೀನಿ. ಒಂದೇ ದಿನಕ್ಕೆ ರುಬ್ಕೊಳ್ಳೋದಿಲ್ಲ, ಎರಡ್ ದಿನಕ್ಕೆ ರುಬ್ಕೊಳ್ತೀನಿ. ಅಂದ್ರೆ ಎರಡ್ ದಿನ ದೋಸೆ ಮಾಡ್ಬಿಡ್ತೀನಿ ಈ ತರ. ಒಂದ್ ದಿನಕ್ಕೆಲ್ಲ ಇಬ್ರಿಗೆ ಗ್ರೈಂಡರ್ ಅಲ್ಲಿ ಹಿಟ್ಟನ್ನ ರುಬ್ತೀನಿ ಅಂತಂದ್ರೆ ರುಬ್ಬುತ್ತದೆ, ಅಂದ್ರೆ ರುಬ್ಬಬಹುದು, ಆದ್ರೆ ಸುಮ್ನೆ ಕೆಲ್ಸ. ಮೊದ್ಲಿಗೆ ನಾನು ಗ್ರೈಂಡರ್ ಎಲ್ಲ ನೀಟಾಗಿ ತೊಳ್ದು ಉದ್ದಿನ ಬೇಳೆನ ರುಬ್ಬೋದಕ್ ಹಾಕ್ತಾ ಇದ್ದೀನಿ. ಉದ್ದಿನ ಬೇಳೆ ರುಬ್ಬಿ ಆಗಿದ್ ನಂತರ ನಾನು ಅಕ್ಕಿ ಸೇರಿಸ್ತೀನಿ ಇದ್ರ ಜೊತೆನಲ್ಲೇನೆ. ಇಡ್ಲಿಗಾದ್ರೆ ಮೊದ್ಲಿಗೆ ಉದ್ದಿನ ಬೇಳೆನ ರುಬ್ಬಿಟ್ಕೊಳ್ತೀನಿ, ನಂತರ ಅಕ್ಕಿನ ಹಾಕ್ತೀನಿ. ಅಕ್ಕಿ ತರ್ತರಿ ಆಗ್ತಾ ಇದ್ದ ಹಾಗ್ಲೇನೆ ತೆಗ್ದ್ಬಿಡ್ತೀನಿ ಈ ತರ. ದೋಸೆಗಾದ್ರೆ ಉದ್ದಿ ಉದ್ದು ರುಬ್ಬಾಗಿದ್ ನಂತರ ಅಲ್ಲಿ ಅಕ್ಕಿ ಹಾಕ್ಬಿಡ್ತೀನಿ. ದೋಸೆ ಹಿಟ್ಟು ಕೂಡ ರೆಡಿ ಆಯ್ತು. ಇವಾಗ ನಾನು ಗ್ರೈಂಡರ್ ಇಂದ ಎತ್ತಿಟ್ಕೊಂಡೆ. ಸ್ವಲ್ಪ ಗ್ರೈಂಡರ್ ಎಲ್ಲ ತೊಳೆದ್ಬಿಟ್ಟು ಸೇರ್ಸ್ಕೊಳ್ತಾ ಇದ್ದೀನಿ. ಈ ಮಿಕ್ಸಿನಲ್ಲಿ ರುಬ್ಬಿದ್ಕಿಂತಲೂ ಗ್ರೈಂಡರ್ ಅಲ್ಲಿ ರುಬ್ಬಿದ್ದು ದೋಸೆ ಸ್ವಲ್ಪ ಆದ್ರೆ ಸಾಫ್ಟ್ ಆಗಿ ಬರ್ತದೆ. ಹಿಟ್ಟು ಕೂಡ ರೆಡಿ ಆಯ್ತು. ಮತ್ತೆ ನಾನು ಅವತ್ತೇನು ವಿಡಿಯೋ ಮಾಡಿರ್ಲಿಲ್ಲ, ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ ಶನಿವಾರದ ದಿನ. ಬೆಳ್ ಬೆಳಿಗ್ಗೆನೆ ಇಲ್ಲಿ ನಮ್ಮನೆಯವರು ಕಿಚನ್ ಅಲ್ಲಿ ಒಂದು ಲೈಟ್ ಹೋಗ್ಬಿಟ್ಟಿತ್ತು, ಬಲ್ಬ್ ಹೋಗಿತ್ತು, ಬಲ್ಬ್ ಅಲ್ಲ ಸಾರಿ ವೈರ್ ಹೋಗಿತ್ತು. ಹಂಗಾಗಿ ವೈರ್ ತಂದಿದ್ರು ನಿನ್ನೆ ದಿನನೇ, ಇವತ್ತು ಹಾಕೊಡ್ತೀನಿ ಅಂತ ಈ ವೈರ್ ಹಾಕ್ತಾ ಇದ್ದಾರೆ. ಇನ್ನ ಒಂದ್ ಎಕ್ಸ್ಟ್ರಾ ಬಲ್ಬ್ ಏನಕ್ಕೆ ಅಂತಂದ್ರೆ ನಾನು ರೆಸಿಪಿ ಎಲ್ಲ ಶೂಟ್ ಮಾಡ್ಬೇಕಾದ್ರೆ ಬೇಕಾಗ್ತದೆ. ಈ ಲೈಟ್ ಅಷ್ಟೊಂದು ಅಂದ್ರೆ ತುಂಬಾ ಬೆಳಕಿಲ್ಲ, ಹಾಗಾಗಿ ಈ ಕಿಚನ್ ಅಲ್ಲೂ ಕೂಡ ನನ್ಗೆ ಒಂದೇ ವಿಂಡೋ ಇರೋದ್ರಿಂದ ಸ್ವಲ್ಪ ಬೆಳಕಿನ ಪ್ರಾಬ್ಲಮ್ಮು.
ಈ ನಾರ್ಮಲ್ ಡೇಸ್ ಅಲ್ಲೆಲ್ಲ ನನ್ಗೆ ಪ್ರತಿದಿನ ಎಲ್ಲ ಇನ್ನ ಒಂದ್ ಬಲ್ಬ್ ಅಗತ್ಯ ಇರೋದಿಲ್ಲ. ನಾನು ರೆಸಿಪಿ ಎಲ್ಲ ಶೂಟ್ ಮಾಡ್ತೀನಿ ಅಂತಂದಾಗ ಸ್ವಲ್ಪ ಈ ಬೆಳಕಿನ ಪ್ರಾಬ್ಲಮ್ ಆಗ್ತದೆ ಅಂತ ಇಲ್ಲಿ ಒಂದು ಲೈಟ್ ಹಾಕ್ಸ್ಕೊಂಡಿದ್ದೆ. ಹಾಗೆ ಎಲ್ ಇ ಡಿ ಸ್ಟ್ರಿಪ್ ಕೂಡ ಇದೆ. ಇವತ್ತು ಈ ಬಲ್ಬಿನ ವೈರ್ ಹೋಗಿತ್ತು ಅಂತ ತಂದಿದ್ರು, ಅದನ್ನ ಹಾಕ್ತಾ ಇದ್ದಾರೆ ಇಲ್ಲಿಗೆ. ಸ್ವಲ್ಪ ಸಮಯ ಹಿಡೀತು. ಇನ್ನ ಒಂದು ಸ್ವಿಚ್ ಮಾಡ್ಬೇಕಿತ್ತು. ಅಂದ್ರೆ ಎನಿ ಟೈಮ್ ಇದನ್ನ ಹಾಕಿ ಇಡೋದಿಲ್ಲ ನಾನು, ರೆಸಿಪಿ ಶೂಟ್ ಮಾಡುವಾಗ ಹಾಕೊಳ್ತೀನಿ, ಬೇಡ ಅಂತಂದ್ರಾಗ ಆಫ್ ಮಾಡೋದಕ್ಕೆ ಅಂತ ಇನ್ನ ಒಂದು ಇದಕ್ಕೆ ಸ್ವಿಚ್ ಎಲ್ಲ ಹಾಕ್ಬೇಕಿತ್ತು. ಹಂಗಾಗಿ ಸ್ವಲ್ಪ ಸಮಯ ಹಿಡೀತು ಇವತ್ತಿನ ದಿನ. ಇದ್ ರೆಡಿ ಆಗಿದ ನಂತರ ಕಿಚನ್ ಅಲ್ಲಿ ಒಂದು ಎಲ್ ಇ ಡಿ ಸ್ಟ್ರಿಪ್ ಹಾಕಿದ್ವಿ ಅಲ್ವಾ, ಅಲ್ಲಿ ಸ್ವಲ್ಪ ಬಿಟ್ಕೊಂಡಿತ್ತು ಎಲ್ ಇ ಡಿ ಸ್ಟ್ರಿಪ್. ಅದಕ್ಕೆ ಗ್ಲೂಗನ್ ತಂದಿದ್ರು, ಸ್ವಲ್ಪ ಗಮ್ ಹಾಕ್ಬಿಟ್ಟು ಇವಾಗ ಅಂಟಿಸ್ತಾ ಇದ್ದಾರೆ. ಇಲ್ಲಿ ಗೋಡೆ ಎಲ್ಲ ಸ್ವಲ್ಪ ತೇವ ತೇವ ಅಂತ ಅನ್ಸ್ತಾ ಇದೆ, ಒದ್ದೆ ಆಗಿದೆ. ಇವಾಗ ಮಳೆಗಾಲ ಅಲ್ವಾ, ಹಾಗಾಗಿ ಈ ಗೋಡೆ ಮಾತ್ರ ಆತರ ಕಾಣಿಸ್ತದೆ, ಮಿಕ್ಕಿದ್ ಎಲ್ಲೋ ಹಾಲ್ ಅಲ್ಲಾಗ್ಲಿ ರೂಮ್ ಅಲ್ಲಾಗ್ಲಿ ಆತರ ಕಾಣಿಸೋದಿಲ್ಲ. ನಾನು ಯಾವಾಗ್ಲೂ ಅನ್ಕೊಳ್ತಾ ಇರ್ತೀನಿ, ಹ್ಮ್ ಏನಂತಂದ್ರೆ ಈ ಆನ್ಲೈನ್ ಅಲ್ಲೆಲ್ಲ ವಾಲ್ ಪೇಪರ್ ಬರ್ತದಲ್ವಾ, ಅದನ್ನ ತಂದಿ ಹಾಕ್ಬೇಕು ಅಂತ. ಹಂಗೂನು ಒಮ್ಮೆ ತರ್ಸಿದ್ದೆ, ನನ್ಗೆ ಅದಷ್ಟು ಚಂದ ಕಾಣಿಸಿರ್ಲಿಲ್ಲ. ಹಾಗಾಗಿ ನಾನು ವಾಲ್ ಪೇಪರ್ ಅನ್ನ ರಿಟರ್ನ್ ಹಾಕಿದ್ದೆ. ನೋಡೋಣ ಮುಂಬರುವಂತಹ ದಿನಗಳಲ್ಲಿ ಸ್ವಲ್ಪ ಕಿಚನ್ ಮೇಕ್ ಓವರ್ ಮಾಡೋಣ. ಗ್ಲೂಗನ್ ಹಾಕ್ಬಿಟ್ಟು ಇವ್ರು ಈ ಎಲ್ ಇ ಡಿ ಸ್ಟ್ರಿಪ್ ಅನ್ನ ಅಂಟಿಸಿದ್ರು ಕೂಡ. ಈ ಲಿಂಕ್ ಅನ್ನ ನಾನು ಕೊಟ್ಟಿರ್ತೀನಿ, ಎಲ್ ಇ ಡಿ ಸ್ಟ್ರಿಪ್ ಇಂದು ಮತ್ತೆ ಗ್ಲೂಗನ್ ಎರಡು ಎರಡರದ್ದು ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಕಿಚನ್ ಅಲ್ಲಿ ಬೆಳಕಿನ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದಾಯ್ತು. ನಾನು ಹಂಗೆ ಕುಂತಿದ್ದೆ, ಇವಾಗ ಕಿಚನ್ಗೆ ಹೋಗ್ಬೇಕು ಅಂತ ಅಡ್ಗೆ ಮಾಡೋದಕ್ಕೆ. ಅಕ್ಕ ಬಟ್ಟೆ ಒಣಗಿಸ್ತಾ ಇದ್ರು, ಹಾಗೆ ಅವ್ರ ಜೊತೆ ಮಾತಾಡ್ಕೊಂಡು ಇಲ್ಲೇ ಕುಂತಿದ್ದೆ. ಶಾರದತ್ತೆ ಅಲ್ಲೇನೋ ಹೇಳ್ಕೊಂಡು ಓಡಾಡ್ತಾ ಇದ್ರು, ಹಂಗಾಗಿ ನಾನ್ ನಗ್ತಾ ಇದ್ದೆ. ವಿಜಯತೆ ಸಂತೆಗ್ ಹೋಗಿದ್ರು, ಸಂತೆಗ್ ಹೋಗಿ ಬಂದ್ರು. ನಾನೇನಿವತ್ತು ಜಾಸ್ತಿ ತರಕಾರಿ ಹೇಳಿರ್ಲಿಲ್ಲ, ನನ್ಗೆ ಟೊಮೆಟೊ ಬೇಕಾಗಿತ್ತು, ಹಾಗೆ ಮೂಲಂಗಿ ತರ್ರಿ ಅಂತ ಹೇಳಿದ್ದೆ. ಆಂಟಿ ಬಂದು ಕರೀತಾ ಇದ್ರು. ಆಂಟಿ ತರಕಾರಿ ತಂದಾಗೆಲ್ಲ ಸಾಮಾನ್ಯವಾಗಿ ಪಾಲ್ ಹಂಚೋದಕ್ ಹೋಗೋಳ್ ನಾನೇನೆ, ಕರೀತಾರೆ. ಹಂಗಾಗಿ ಇತ್ತೀಚೆಗೆ ಅವರೇ ಸಂತೆಗ್ ಹೋಗಿ ತರಕಾರಿ ತಂದ್ ಕೊಡ್ತಾರೆ. ನಾನಂತೂ ಸಂತೆಗ್ ಹೋಗ್ದೇನೆ ತುಂಬಾ ದಿನಗಳೇ ಆಗೋಯ್ತು. ಹಾಗೆ ಟೊಮೆಟೊ ಮೂಲಂಗಿ ಎಲ್ಲ ತಗೊಂಡು ನಾನು ಮನೆಗ್ ಬಂದೆ. ಅಕ್ಕನು ಈ ಆಲೂಗಡ್ಡೆ ಟೊಮೆಟೊ ಮೂಲಂಗಿ ಎಲ್ಲ ಹೇಳಿದ್ರು. ಇವತ್ತೇನ್ ಜಾಸ್ತಿ ತರಕಾರಿನ ತರ್ಸಿರ್ಲಿಲ್ಲ ನಾನು. ಇವತ್ತು ಕಡ್ಲೆಕಾಳು ಹೆಸರು ಕಾಳು ಹಾಕ್ಬಿಟ್ಟು ಸಾರ್ ಮಾಡ್ತಾ ಇದ್ದೀನಿ. ನಿನ್ನೆ ದಿನನೇ ನೆನೆ ಹಾಕಿದ್ದೆ, ಚಿಕ್ಕ ಚಿಕ್ಕದಾಗಿ ಮೊಳಕೆ ಕೂಡ ತರ್ಸಿಟ್ಟಿದ್ದೆ ನಾನು. ಮೊಳಕೆ ಕೂಡ ಬಂದಿತ್ತು ಕಡ್ಲೆಕಾಳಿಗೆ ಹೆಸರು ಕಾಳಿಗೆ. ಆಮ್ ಚೆನ್ನಾಗಿ ತೊಳೆದು ನಾನಿಲ್ಲಿ ಒಂದು ಪಾತ್ರೆನಲ್ಲಿ ಹಾಕಿಟ್ಟಿದ್ದೀನಿ. ಇವಾಗ ಮಸಾಲೆ ರುಬ್ಕೊಳ್ಳೋದಕ್ಕೆ ಸಾಮಗ್ರಿ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ಬಾಣ್ಲೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೆ ನಾನು. ಎಣ್ಣೆ ಕಾದಿತ್ತು. ಇವಾಗ ನಾನು ಸ್ವಲ್ಪ ಇಂಗನ್ನ ಹಾಕಿದ್ದೀನಿ, ಗಟ್ಟಿ ಇಂಗನ್ನ ಹಾಕಿದ್ದೀನಿ. ಹಾಗೆ ಒಂದು ನಾಲ್ಕು ನಾಲ್ಕರಿಂದ ಐದು ಬ್ಯಾಡ್ಗೆ ಮೆಣಸಿನ್ಕಾಯಿನ ಕಟ್ ಮಾಡ್ಬಿಟ್ಟು ಸೇರಿಸಿದ್ದೆ. ನಂತರ ಇದಕ್ಕೆ ಧನಿಯಾ ಬೀಜ ಹಾಕಿದ್ದೀನಿ, ಹಾಗೆ ಜೀರಿಗೆ ಕೂಡ ಹಾಕಿದ್ದೀನಿ. ಇನ್ನ ನಾನು ಈರುಳ್ಳಿ ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಳ್ತಾ ಇಲ್ಲ, ಇಷ್ಟನ್ನೇ ಫ್ರೈ ಮಾಡ್ಕೊಂಡಿರುವಂತದ್ದು. ಇವಿಷ್ಟು ಫ್ರೈ ಆಗಿದ ನಂತರ ನಾನು ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡ್ತಾ ಇದ್ದೀನಿ. ಸೋಂಪು ಕಾಳು ಬೇಕಂತಂದ್ರೆ ಹಾಕೊಳ್ಬಹುದು, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ನಾನು ಸೋಂಪನ್ನು ಕೂಡ ಸೇರಿಸ್ತೀನಿ. ಹಾಗೆ ತುರ್ದಿಟ್ಟಂತಹ ತೆಂಗಿನ ತುರಿ ಸೇರಿಸಿದ್ದೆ. ಈರುಳ್ಳಿ ಬೆಳ್ಳುಳ್ಳಿನ ತೋರಿಸ್ತಾ ಇದ್ದೀನಿ, ರುಬ್ಬೋದಕ್ಕೆ ಹಾಕೋದಕ್ಕೆ ಅಂತ ಎತ್ತಿಟ್ಟಿದ್ದೆ. ಹಾಗೆ ಅರಿಶಿನ ಪೌಡರ್. ಗ್ರೈಂಡರ್ ಅನ್ನ ತೊಳೆದ್ಬಿಟ್ಟು ನಾನು ಮಸಾಲೆನ ರುಬ್ಬೋದಕ್ಕೆ ಗ್ರೈಂಡರ್ಗೆ ಹಾಕ್ತಾ ಇದ್ದೀನಿ. ನಾವು ಕೃಷ್ಣ ಜನ್ಮಾಷ್ಟಮಿಗೆ ಈ ಸಾರನ್ನ ಮಾಡ್ತೀವಿ, ತುಂಬಾ ಟೇಸ್ಟಿಯಾಗಿ ಬರ್ತದೆ ಆಯ್ತಾ. ಆದ್ರೆ ಮಿಕ್ಕಿದ್ದನ್ನೆಲ್ಲ ಮಾಡಿದ್ರೆ ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ ಈ ಸಾರು, ಅದೇನೋ ಗೊತ್ತಿಲ್ಲ. ಕೃಷ್ಣ ಜನ್ಮಾಷ್ಟಮಿಗೆ ಆ ಈ ಕಡ್ಲೆಕಾಳು ಹೆಸರು ಕಾಳೆಲ್ಲ ನೈವೇದ್ಯ ಮಾಡ್ತೀವಿ ಅಲ್ವಾ, ಅದನ್ನೇ ಮಾರನೇ ದಿನ ಸಾರ್ ಮಾಡುವಂತದ್ದು. ಕಡ್ಲೆಕಾಳು ಮತ್ತೆ ಹೆಸರು ಕಾಳನ್ನ ನಾನು ಬೇಯೋದಕ್ಕಿಟ್ಟಿದ್ದಲ್ವಾ, ಅದ್ರ ಜೊತೆನಲ್ಲೇ ಒಂದ್ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಈ ಕಡ್ಲೆಕಾಳು ಹೆಸರು ಕಾಳು ಬೆಂದಿದ್ ನಂತರ ನಾನು ನಾನ್ ಕಟ್ ಮಾಡಿಟ್ಟಂತಹ ಒಂದು ಆಲೂಗಡ್ಡೆ, ಹಾಗೇನೆ ಒಂದು ಟೊಮೆಟೊ, ಇನ್ನ ಸೌತೆಕಾಯಿ, ಕುಕುಂಬರ್ ನಮ್ ಕಡೆ ಬೆಳೀತಾರೆ ಈ ಸೌತೆಕಾಯಿನ, ಇವಾಗ ಮಳೆಗಾಲದ ಸೀಸನ್ ಅಲ್ಲಿ ಸಿಗ್ತದೆ. ಆ ಸೌತೆಕಾಯಿನೂ ಕೂಡ ಸೇರ್ಸಿದ್ದೀನಿ. ಸ್ವಲ್ಪ ಸೇರ್ಸಿರುವಂತದ್ದು ಸೌತೆಕಾಯಿ. ಹಾಗೆ ಉಪ್ಪನ್ನು ಕೂಡ ಹಾಕಿದ್ದೀನಿ, ಎಲ್ಲ ತರಕಾರಿ ಎಲ್ಲ ನೀಟಾಗಿ ಬೆಂದ್ ಬರ್ಲಿ ಅನ್ನೋಕೋಸ್ಕರ. ಈ ಸೌತೆಕಾಯಿ ಆಲೂಗಡ್ಡೆ ಎಲ್ಲ ಬೆಂದಿದ್ ನಂತರ ನಾನು ರುಬ್ಬಿದಂತಹ ಮಸಾಲೆ ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರ್ಸ್ಕೊಂಡ್ರೆ ಆಯ್ತು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಆವಾಗ್ಲೇ ಸ್ವಲ್ಪ ಉಪ್ಪನ್ನ ಹಾಕಿದ್ದೆ, ಇವಾಗ ಸ್ವಲ್ಪ ಹಾಕ್ತಾ ಇದ್ದೀನಿ. ಸಿಂಪಲ್ ಆಗಿ ಮಾಡುವಂತದ್ದು ಈ ಸಾರು. ಈ ಪಾತ್ರೆನ ನಾನು ಇಂಡಸ್ ವ್ಯಾಲಿನಲ್ಲಿ ತಗೊಂಡಿರುವಂತದ್ದು, ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಬಿರಿಯಾನಿ ಎಲ್ಲ ಮಾಡಬಹುದು ಆಯ್ತಾ. ಇದು ಬಿರಿಯಾನಿ ಪಾಟೇನೆ. ನಾನಿವತ್ತು ಸಾರ್ ಮಾಡಿದ್ದೆ. ಒಂದಿನ ಇದ್ರಲ್ಲಿ ವೆಜಿಟೇಬಲ್ ಪಲಾವ್ ಮಾಡಿದ್ದೆ. ಪಲಾವ್ ಎಲ್ಲ ಮಾಡ್ಕೊಳ್ಬಹುದು, ಹಾಗೆ ದಮ್ ಬಿರಿಯಾನಿ ಮಾಡ್ಬೋದು, ಎಗ್ ಬಿರಿಯಾನಿ ಎಲ್ಲ ಮಾಡ್ ಮಾಡ್ಬೋದು. ಇಬ್ರಿಗೆಲ್ಲ ಸಾಕಾಗ್ತದೆ, ಎರಡು ಹೊತ್ತು ಊಟಕ್ಕೂ ಕೂಡ ಸಾಕಾಗ್ತದೆ ಬಿರಿಯಾನಿ ಎಲ್ಲ ಮಾಡಿದ್ರುನು. ಸಾರ್ ಕುದೀತಾ ಇತ್ತು. ಇವಾಗ ನಾನೊಂದು ಒಗ್ಗರಣೆ ಹಾಕಿದ್ದೀನಿ, ಎಣ್ಣೆ, ಸಾಸಿವೆ, ಹಾಗೆ ಕರಿಬೇವು, ಇನ್ನ ಬ್ಯಾಡ್ಗೆ ಮೆಣಸು, ಇಷ್ಟೇನೆ. ಸಾರು ಕೂಡ ರೆಡಿ ಆಯ್ತು, ಕುದೀತಾ ಇತ್ತು. ಇವಾಗ ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡಿದ್ದೀನಿ. ಇಷ್ಟೇನೆ ಸಿಂಪಲ್ ಆಗಿ ಮಾಡುವಂತದ್ದು ಈ ಸಾರನ್ನ. ಊಟದ ಟೈಮ್ ಉಪ್ಪಿನಕಾಯಿ, ಹಪ್ಪಳ, ಪಾಯಸ, ಹಾಗೇನೆ ಅನ್ನ, ಸಾರು. ಆವಾಗ್ಲೇ ನಾನ್ ಮೊಳಕೆ ಕಾಳಿನ ಸಾರು ಮಾಡಿದ್ದಲ್ವಾ, ಕಡ್ಲೆಕಾಳು ಹೆಸರು ಕಾಳನ್ನ ಮೊಳಕೆ ತರ್ಸ್ಬಿಟ್ಟು ಅದ್ರದ್ದು ಸಾರು. ಇವಿಷ್ಟು ಇವತ್ತೆ ಊಟಕ್ಕೆ. ಪಾಯಸ ಆಯಿ ಮಾಡಿದ್ದಾಗಿತ್ತು, ನಾನಲ್ಲ. ಇವತ್ತು ಲೋಪಿ ಹುಣ್ಮೆ ಇತ್ತಲ್ವಾ, ಅನಂತ ಲೋಪಿ ಇತ್ತಲ್ವಾ, ಹಾಗಾಗಿ ಸಂಜೆ ಕುಂತ್ಕೊಂಡು ಒಂದೆರಡು ಬ್ಲೌಸಿಗೆ ಕೈ ಹೊಲಿಗೆ ಮಾಡ್ಕೊಂಡೆ. ವಿಜಯತೆ ಬ್ಲೌಸ್ ಕೊಟ್ಟಿದ್ರು. ಸಂಜೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಕುಂತಿದ್ದೆ.
ಇವತ್ತು ಅನಂತ ಲೋಪಿ ಇದ್ದದ್ರಿಂದ ಎಲ್ಲಾ ದೇವಸ್ಥಾನದಲ್ಲೂನು ತುಂಬಾ ಚಂದ ಅಲಂಕಾರ ಮಾಡ್ತಾರೆ ಆಯ್ತಾ. ಆ, ಇದ್ ಬಂದು ವಿಠಲ ರುಕ್ಮಿಣಿ ದೇವಸ್ಥಾನದಲ್ಲಿ ಮಾಡಿದ್ದಾಗಿತ್ತು. ತುಂಬಾ ಚಂದ ಮಾಡಿದ್ರು. ಪ್ರತಿ ವರ್ಷನೂ ಕೂಡ ಒಂದೊಂದ್ ತರ ಮಾ- ಮಾಡ್ತಾರೆ. ಈ ತರ ಅಂದ್ರೆ ನೋಡೋದಕ್ ಬರ್ತಾರೆ ಜನರು ಅಂತ ಹೇಳ್ಬಿಟ್ಟು. ಹಾಗೆ ವಿಶೇಷ ಪೂಜೆ ಎಲ್ಲ ಇರ್ತದೆ ಅನಂತ ಲೋಪಿ ದಿನ. ನಮ್ ಮನೆಯವ್ರು ಹೋಗಿದ್ದಾಗಿತ್ತು, ವಿಠಲ ರುಕ್ಮಿಣಿ ದೇವಸ್ಥಾನಕ್ಕೆ ಮಾತ್ರ ಹೋಗಿದ್ರು ಇವ್ರು. ಇನ್ನ ದುರ್ಗಾಕೇರಿ ಅಮ್ಮನವ್ರ ಮನೆಯಲ್ಲೆಲ್ಲಾನು ಕೂಡ ಆ, ತುಂಬಾ ಚಂದ ಮಾಡ್ತಾರೆ ಎಲ್ಲಾ ಕಡೆನು. ದುರ್ಗಾಕೇರಿ ಅಮ್ಮನವ್ರ ದೇವಸ್ಥಾನದಲ್ಲೆಲ್ಲ ಮಧ್ಯಾಹ್ನ ಊಟ ಎಲ್ಲ ಇರ್ತದೆ. ವಿಠಲ ರುಕ್ಮಿಣಿ ದೇವಸ್ಥಾನ ತುಂಬಾ ಚಂದ ಅಲಂಕಾರ ಮಾಡಿದ್ರು ದೇವ್ರಿಗೆ. ಆ, ಲೋಪಿ ಹುಣ್ಮೆದು ಪ್ರಸಾದ ತಿನ್ಬೇಕು ಅಂತ ಹೇಳ್ತಾರೆ ಚೌತಿ ಚಂದ್ರನನ್ನ ನೋಡ್ದವ್ರು. ಇವತ್ತಿನ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.